ನಮ್ಗೇನು ಮಲ್ಲೇಶ್ ಬಾಬು ಅವರು ಎರಡು ಪಕ್ಷದ ಎನ್ ಡಿ ಎ ಕ್ಯಾಂಡಿಡೇಟ್, ಬಹಳ ಒಳ್ಳೆ ವ್ಯಕ್ತಿ, ಒಂದು ಮೋಸ ಇಲ್ಲ, ಯಾರು ಜೋರಾಗಿ ಮಾತಾಡೋದಿಲ್ಲ, ವಿದ್ಯಾವಂತ ಯುವಕ. ಮತ್ತೆ ಅವ್ರ ತಂದೆ I A S officer ಆಗಿದ್ದಂತವ್ರು, ಅವ್ರ ತಾಯಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿದ್ದಂತವ್ರು, ಎಲ್ಲಿ ಅಷ್ಟು ಕೆಟ್ಟ ಇದಿಲ್ಲ. ಇಂಥ ವಿದ್ಯಾವಂತ, ಇಂಥ ಯುವಕ ಸಿಕ್ಕಿರೋದು ನಮ್ಮೆಲ್ಲರ ಅದೃಷ್ಟ ನಮ್ಮ ಜಿಲ್ಲೆಗೆ. ಇವರನ್ನ ಗೆಲ್ಲಿಸಿ ನರೇಂದ್ರ ಮೋದಿ ಅವರ ಕೈ ಬಲಪಡಿಸಿದ್ರೆ ಇಡೀ ದೇಶಕ್ಕೆ ಒಳ್ಳೇದು, ಎಲ್ರಿಗೂ ಒಳ್ಳೇದು. ನಮ್ಮ ನಮ್ಮ ವ್ಯಕ್ತಿಗಳು ಮೂರಿರ್ತಾರೆ. ಇವತ್ತು ಎಷ್ಟೋ ಯುವಕರಿಗೆ ಸ್ವಯಂ ಉದ್ಯೋಗಕ್ಕೆ ಬಹಳಷ್ಟು ಉತ್ತೇಜನವನ್ನು ಕೊಟ್ಟು ಮೇಕ್ ಇನ್ ಇಂಡಿಯಾ ಈ ತರದ ಬಹಳಷ್ಟು ಯುವಕರು ಅವರೇ ಇವತ್ತು ಉದ್ಯೋಗ ಸೃಷ್ಟಿ ಮಾಡಿ ಇವತ್ತು ಅವರಿಗೆ ಬೇಕಾದಷ್ಟು ಆರ್ಥಿಕವಾಗಿ ಸಹಾಯ ಮಾಡ್ತಾ ಇದ್ದಾರೆ ಸನ್ಮಾನ್ಯ ಮೋದಿ ಅವರು. ಇವತ್ತು ಎಷ್ಟೋ ಇದನ್ನ ಬೇರೆ ಬೇರೆ ದೇಶಗಳಿಂದ ತರಿಸ್ಕೊಳ್ತಾ ಇದೀವಿ ನಾವು. ಇವತ್ತು ಇಲ್ಲೇ ಎಲ್ಲ ಮ್ಯಾನುಫ್ಯಾಕ್ಚರ್ ಆಗ್ತಾ ಇದೆ. ಇವತ್ತು ಲಕ್ಷಾಂತರ ಕೋಟಿ ಇದನ್ನ ನಾವು ಏನು ಸೈನ್ಯಕ್ಕೆ ಬೇಕಾಗಿರ್ತಕ್ಕಂಥ ಮದ್ದುಗುಂಡನ್ನ ಆಚೆ ಪರ್ಚೇಸ್ ಮಾಡ್ತಾ ಇದ್ವಿ. ಇವತ್ತೇ ನಮ್ಮಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ದಾರೆ. ಅದು ಮೇಕ್ ಇನ್ ಇಂಡಿಯಾ.